Hi friends, Oneindia Kannada ದ defence updates ಹಾಗೆ international news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
Today.
Hamas ವಿರುದ್ಧ ಯುದ್ಧವನ್ನ ಸಾರಿ ಪ್ಯಾಲೆಸ್ತೀನ್ ಜನರನ್ನ ಹಿಂಸಿಸ್ತಾ ಇದೆ ಎಂಬ ಆರೋಪ ಹೊತ್ತಿರುವ Israel ಗೆ ಈಗ ಸಾಲು ಸಾಲು ಸವಾಲು ಎದುರಾಗ್ತಾ ಇದೆ. ಅದರಲ್ಲೂ ಕೂಡ Israel ಸೇನೆ ಗಾಜಾ ಪಟ್ಟಿ ಭಾಗದ ರಾಫಾ ಮತ್ತಿತರ ಪ್ರದೇಶದ ಮೇಲೆ ಕೈಗೊಂಡ ಕಾರ್ಯಾಚರಣೆಯೇ ಈಗ ಕಂಟಕವಾಗಿ ಪರಿಣಮಿಸಿದೆ. ಈ ಕುರಿತು ನಾಳೆ ಮಹತ್ವದ ತೀರ್ಪು ಹೊರಬೀಳಲಿದೆ. ಹೌದು, ಅಕ್ಟೋಬರ್ ಏಳರಂದು ಶುರುವಾದ Israel ಹಾಗೆ ಹಮಾಸ್ ಯುದ್ಧದಲ್ಲಿ ಈಗಾಗಲೇ ಮೂವತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರ ಜೀವ ಬಲಿಯಾಗಿದ್ದು, ಗಾಜಾ ಭಾಗಶಃ ಕಟ್ಟಡಗಳು ಪೀಸ್ ಪೀಸ್ ಆಗಿ ಹೋಗಿವೆ. ಜನ ಜೀವನ ಉಳಿಸಿಕೊಳ್ಳಲು ನೂರಾರು ಕಿಲೋಮೀಟರ್ ದೂರ ಓಡಿ ಹೋಗ್ತಾ ಇದ್ದಾರೆ. ಈ ಮೂಲಕ Israel ದಾಳಿ ಪರಿಣಾಮ ಗಾಜಾ ಪಟ್ಟಿ ಶೇಕಡ ಮೂವತ್ತೈದರಷ್ಟು ಕಟ್ಟಡಗಳು ಪೂರ್ತಿ ಅಥವಾ ಭಾಗಶಃ ಹಾನಿಯಾಗಿವೆ. ಗಾಜಾ ಪಟ್ಟಿಯಲ್ಲಿ ಎಂಬತ್ತೆಂಟು ಸಾವಿರದ ಎಂಟುನೂರ ಅರವತ್ತೆಂಟು ಕಟ್ಟಡ ಪೂರ್ಣ ಅಥವಾ ಭಾಗಶಃ ಹಾನಿ ಆಗಿವೆಯಂತೆ. ಇದರ ಜೊತೆಗೆ ಜೀವಹಾನಿ ಕೂಡ ದೊಡ್ಡ ಮಟ್ಟದಲ್ಲೇ ಇದೆ. ಈ ವಿಚಾರ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಚರ್ಚೆಗೆ ವೇದಿಕೆಯನ್ನು ಸೃಷ್ಟಿ ಮಾಡಿರುವ ಸಮಯದಲ್ಲೇ ನಾಳೆಗೆ ಈ ವಿಚಾರದ ಬಗ್ಗೆ ಮಹತ್ವದ ತೀರ್ಪು ಹೊರಬೀಳಲಿದೆ. ಅಂದಹಾಗೆ ಯುದ್ಧವನ್ನು ನಿಲ್ಲಿಸುತ್ತಾ Israel ಸೇನೆ. ಅಂದಹಾಗೆ ಗಾಜಾ ಪಟ್ಟಿ ಭಾಗದ ರಾಫಾ ಮೇಲೆ Israel ಸೇನೆಯು ನಡೆಸ್ತಾ ಇರುವ ದಾಳಿಯನ್ನು ನಿಲ್ಲಿಸುವಂತೆ ಆಗ್ರಹಿಸಿ ಈ ಬಗ್ಗೆ ಸೂಚನೆ ನೀಡಬೇಕು ಅಂತ ಮನವಿ ಮಾಡಿ ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಲಿದೆ. Israel ಸೇನೆ ತಕ್ಷಣವೇ ಗಾಜಾ ಪಟ್ಟಿ ಭಾಗದ ಮೇಲೆ ನಡೆಸ್ತಾ ಇರುವಂತಹ ದಾಳಿ ನಿಲ್ಲಿಸಬೇಕು ಅಂತ ಈ ಅರ್ಜಿಯಲ್ಲಿ ಮನವಿಯನ್ನ ಮಾಡಲಾಗಿದೆ. ಹೀಗಾಗಿ ನಾಳೆ ಕೋರ್ಟ್ ಯಾವ ತೀರ್ಪು ನೀಡುತ್ತೆ ಎಂಬ ಕುತೂಹಲ ಕೂಡ ಮೂಡಿದೆ. ಇನ್ನು ಅಷ್ಟಕ್ಕೂ ಜನಾಂಗೀಯ ಹತ್ಯಾಕಾಂಡಕ್ಕೆ ಸಂಬಂಧಿಸಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಾಡಿಕೊಂಡ ಒಪ್ಪಂದವನ್ನ Israel ಉಲ್ಲಂಘಿಸ್ತಾ ಇದೆ ಅಂತ ದಕ್ಷಿಣ ಆಫ್ರಿಕಾ ಮಾಡಿದ ಆರೋಪವನ್ನ Israel ಖಂಡಿಸಿತು. ದಕ್ಷಿಣ ಆಫ್ರಿಕಾದ ಆರೋಪ ಜನಾಂಗೀಯ ಹತ್ಯಾಕಾಂಡಗಳನ್ನ ಅಣಕಿಸುವಂತೆ ಇದ್ದು ಈ ನಡೆ ಸರಿಯಲ್ಲ ಅಂದಿತ್ತು Israel. ಹೀಗಾಗಿ ನಾಳೆ ತೀರ್ಪು ಏನಾಗುತ್ತೆ ಎಂಬ ಕುತೂಹಲ ಕೂಡ ಈಗ ಮೂಡಿದೆ. ಈಗಾಗಲೇ Israel ಸೇನೆ ವಿರುದ್ಧ ಜಗತ್ತಿನಾದ್ಯಂತ ಆಕ್ರೋಶ ವ್ಯಕ್ತವಾಗಿದೆ. ಮತ್ತೊಂದು ಕಡೆ ಯುದ್ಧವನ್ನು ನಿಲ್ಲಿಸುವಂತೆ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ Pakistan, ಜಮ್ಮು ಕಾಶ್ಮೀರ, ಅಣುಬಾಂಬ್ ಸೇರಿ ಹಲವು ವಿಷಯಗಳು ಮುನ್ನೆಲೆಗೆ ಬರ್ತಾ ಇವೆ. ಅದರಲ್ಲೂ ಕೂಡ ಪಾಕಿಸ್ತಾನದ ಬಳಿ ಅಣುಬಾಂಬ್ ಇವೆ, ಭಾರತವು ಪಾಕಿಸ್ತಾನಕ್ಕೆ ಗೌರವವನ್ನು ಕೊಡಬೇಕು ಎಂಬುದಾಗಿ ಕಾಂಗ್ರೆಸ್ ನಾಯಕ ಮಣಿಶಂಕರ್ ಅಯ್ಯರ್ ಅವರು ನೀಡಿದ ಹೇಳಿಕೆಗೆ ಖುದ್ದು ಕಾಂಗ್ರೆಸ್ ಅಂತರವನ್ನು ಕಾಯ್ದುಕೊಂಡಿದೆ. ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ ಬಿಜೆಪಿ ನಾಯಕರು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
कि जितना भी तीव्र हो हमारा समस्या Pakistan के साथ, उसका हल निकालने के लिए हम मेहनत कर रहे हैं।
ओके।
पिछले दस साल से सारा मेहनत बंद है।
मस्कुलर पॉलिसी काम नहीं करेगी।
<laughs> मस्कुलर पॉलिसी, यदि आपके मसल्स हों और उनके मसल्स ना हों।
ಇದರ ಬೆನ್ನಲ್ಲೇ ಮಣಿಶಂಕರ್ ಅಯ್ಯರ್ ಅಣುಬಾಂಬ್ ಹೇಳಿಕೆಗೆ ಪ್ರಧಾನಿ Narendra Modi ಪ್ರತಿಕ್ರಿಯಿಸಿದ್ದು, ನಾನೇ ಪಾಕಿಸ್ತಾನಕ್ಕೆ ಹೋಗಿ ಆ ದೇಶದ ಶಕ್ತಿ ಎಷ್ಟಿದೆ ಎಂಬುದನ್ನು ನೋಡ್ಕೊಂಡು ಬಂದಿದ್ದೇನೆ ಅಂತ ಹೇಳುವ ಮೂಲಕ ತಿರುಗೇಟನ್ನು ಕೊಟ್ಟಿದ್ದಾರೆ.
आपने कांग्रेस का दौर देखा है, जब एक कमजोर सरकार देश में हुआ करती थी, उस समय Pakistan हमारे सिर पर चढ़ करके नाचता था। कांग्रेस की कमजोर सरकार दुनिया में गुहार लगाती फिरती थी।
ಇಂಡಿಯಾ ಟಿವಿ ಚಾನೆಲ್ ಜೊತೆಗೆ ಸಂವಾದ ನಡೆಸುವ ವೇಳೆ ಮಣಿಶಂಕರ್ ಅಯ್ಯರ್ ಹೇಳಿಕೆ ಕುರಿತು ಸಂದರ್ಶಕ ಕೇಳಿದಂತಹ ಪ್ರಶ್ನೆಗೆ Narendra Modi ಅವರು ಮಾರ್ಮಿಕವಾಗಿ, ಒಂದು ರೀತಿಯಲ್ಲಿ ವ್ಯಂಗ್ಯವಾಗಿ ಉತ್ತರವನ್ನ ನೀಡಿದ್ದಾರೆ. ನಾನೇ ಲಾಹೋರ್ಗೆ ಹೋಗಿ ಆ ಪಾಕಿಸ್ತಾನದ ಶಕ್ತಿ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೇನೆ. ನನ್ನನ್ನು ನೋಡಿ ಪಾಕಿಸ್ತಾನದ ಒಬ್ಬ ಪತ್ರಕರ್ತ ಆಶ್ಚರ್ಯದಿಂದ ಕೇಳಿದ, ವೀಸಾ ಇಲ್ಲದೆ ನೀವು ಹೇಗೆ ಇಲ್ಲಿಗೆ ಬಂದಿದ್ದೀರಿ ಅಂತ. ಅದಕ್ಕೆ ನಾನು ಪಾಕಿಸ್ತಾನ ಒಂದ್ ಕಾಲಕ್ಕೆ ನಮ್ಮದೇ ದೇಶದ ಭಾಗವಾಗಿತ್ತು ಎಂಬುದಾಗಿ ಉತ್ತರಿಸಿದೆ ಎಂಬುದಾಗಿ ಪ್ರಧಾನಿ Narendra Modi ಹೇಳಿದ್ದಾರೆ. ಆ ಮೂಲಕ ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ ವ್ಯಂಗ್ಯವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ಕೆಲವು ದಿನಗಳ ಹಿಂದೆ ಮಣಿಶಂಕರ್ ಅಯ್ಯರ್ ಅವರು ಏನ್ ಹೇಳಿದ್ರು ಅಂತ ಅಂದ್ರೆ, ಪಾಕಿಸ್ತಾನದ ಬಳಿ ಅಣುಬಾಂಬ್ಗಳಿವೆ, ಭಾರತ ಕೇವಲ ವಿಶ್ವಗುರು ಅಂತ ಹೇಳ್ತಾ ಇದ್ರೆ ಸಾಕಾಗಲ್ಲ, ನೆರೆಯ ರಾಷ್ಟ್ರ ಪಾಕಿಸ್ತಾನ ಜೊತೆಗೆ ಮೊದಲು ಶಾಂತಿಯುತ ಮಾತುಕತೆ ನಡೆಸಬೇಕು, ಯಾವಾಗ್ಲೂ ಕೈಯಲ್ಲಿ ಬಂದೂಕು ಹಿಡಿದು ಸುತ್ತಾಡಿದ್ರೆ ಯಾವ ಕೆಲಸ ಆಗಲ್ಲ, ಯಾವ ಪರಿಹಾರವೂ ಸಿಗಲ್ಲ, ಅದು ಕೇವಲ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸ್ತದೆ ಅಷ್ಟೇ. ಪಾಕಿಸ್ತಾನ ಕೂಡ ಸಾರ್ವಭೌಮ ರಾಷ್ಟ್ರ ಮತ್ತು ಅದಕ್ಕೆ ಅದರದ್ದೇ ಆದ ಗೌರವವಿದೆ. ಒಂದ್ ವೇಳೆ ಅಲ್ಲಿ ತಲೆಕೆಟ್ಟ ಮನುಷ್ಯ ಅಧಿಕಾರಕ್ಕೆ ಬಂದ್ರೆ ಲಾಹೋರ್ನಲ್ಲಿ ಅಣುಬಾಂಬ್ ಸ್ಫೋಟಿಸಿದ್ರೆ ಅದರ ಪರಿಣಾಮ ನಮ್ಮ ದೇಶದ ಭಾಗವಾಗಿರುವ ಅಮೃತಸರದ ಮೇಲೂ ಆಗ್ತದೆ. ಹೀಗಾಗಿ ನಾನು ಅವರನ್ನ ಗೌರವಿಸಲು ಪ್ರಾರಂಭಿಸದೆ ಅವರು ಬಾಂಬ್ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ ಅಂತ ಅಯ್ಯರ್ ಹೇಳಿದ್ರು. ಇದಕ್ಕೆ ಇದೀಗ ಪ್ರಧಾನಿ Narendra Modi ಅವರು ವ್ಯಂಗ್ಯವಾಗಿ ಉತ್ತರಿಸಿದ್ದಾರೆ. ಯುಕ್ರೇನ್ ವಿರುದ್ಧ ಯುದ್ಧ ನಡೆಸ್ತಾ ಇರುವಂತಹ Russia ಈಗ ಒಬ್ಬಂಟಿಯಾಗಿದೆ. ಹೀಗಿದ್ದಾಗ Russia ಬೆನ್ನಿಗೆ ನಿಲ್ಲಲು ಯಾವುದೇ ದೇಶಗಳು ಮುಂದೆ ಬರ್ತಾ ಇಲ್ಲ. ಅದರಲ್ಲೂ ಕೂಡ ಅಮೆರಿಕಾಗೆ ಹೆದರಿ Russia ಜೊತೆಗಿನ ಸ್ನೇಹವನ್ನ ಮುರಿತಾ ಇವೆ ಕೆಲವು ದೇಶಗಳು. ಹೀಗಿದ್ದಾಗ ಚೀನಾ ಮಾತ್ರ ತನ್ನ ಹಳೆಯ ಸ್ನೇಹಿತ Russia ಗೆ ಭಾರಿ ಪ್ರಮಾಣದಲ್ಲಿ ವಿನಾಶಕಾರಿ ಅಸ್ತ್ರಗಳನ್ನ ಸಪ್ಲೈ ಮಾಡ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. Russia ಜೊತೆಗೆ ಯಾವುದೇ ರೀತಿಯ ವ್ಯವಹಾರ ನಡೆಸಬಾರದು, ಅದರಲ್ಲೂ ಕೂಡ ಶಸ್ತ್ರಾಸ್ತ್ರಗಳ ಖರೀದಿ ಅಥವಾ ಮಾರಾಟದ ಒಪ್ಪಂದ ಮಾಡಿಕೊಳ್ಬಾರದು ಅಂತ ಈಗಾಗಲೇ ಅಮೆರಿಕ ಹಾಗೆ ನ್ಯಾಟೋ ದೇಶಗಳು ಕಟ್ಟಪ್ಪಣೆಯನ್ನು ಹೊರಡಿಸಿವೆ. ಆದರೂ ಈ ಆದೇಶಕ್ಕೆ Russia ಕೇರ್ ಮಾಡಿಲ್ಲ. ಹಾಗೆ Russia ಜೊತೆಗೆ ಉತ್ತಮ ಸಂಬಂಧವನ್ನ ಹೊಂದಿರುವ ದೇಶಗಳು ಗುಟ್ಟಾಗಿ Russia ಸೇನೆಗೆ ಬಲವನ್ನ ತುಂಬುತ್ತಾ ಇವೆ ಎಂಬ ಆರೋಪ ಇದೆ. ಈಗ ಈ ಆರೋಪವು ಚೀನಾ ತಲೆಗೆ ಸುತ್ತಿಕೊಂಡಿದ್ದು, Russia ವಿರುದ್ಧ ಬ್ರಿಟನ್ ಗಂಭೀರ ಆರೋಪವನ್ನ ಮಾಡಿದೆ. ಅಂದಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯುದ್ಧ ಶುರುವಾದ ನಂತರ Russia ಹಾಗೆ ಯುಕ್ರೇನ್ ಕಾದಾಡ್ತಾ ಇವೆ. ಈ ಯುದ್ಧದಲ್ಲಿ ಯುಕ್ರೇನ್ ಪರವಾಗಿ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳು ನಿಂತಿವೆ. ಆದರೆ Russia ಪರ ನಿಂತಿರೋದು ಚೀನಾ ಮತ್ತು ಉತ್ತರ ಕೊರಿಯಾ ಮಾತ್ರ. ಹೀಗಾಗಿ Russia ಕೂಡ ಚೀನಾ ಸಹಾಯವನ್ನು ನಂಬಿ ಕೂತಿದೆ. ಚೀನಾದಿಂದ ಸಾಕಷ್ಟು ಸರಕು ಆಮದು ಮಾಡಿಕೊಳ್ತಾ ಇದೆ Russia. ಅದರಲ್ಲೂ ಕೂಡ ಶಸ್ತ್ರಾಸ್ತ್ರ ಕೂಡ ಸಿಗ್ತಾ ಇದೆ ಎಂಬ ಆರೋಪ ಇದೆ. ಈಗ ಮತ್ತೊಂದು ಸ್ಫೋಟಕ ಆರೋಪ ಚೀನಾದ ವಿರುದ್ಧ ಕೇಳಿ ಬಂದಿದೆ. ಅದೇನು ಅಂತ ಅಂದ್ರೆ, Russia ಗೆ ಈಗ ಚೀನಾ ಪರೋಕ್ಷವಾಗಿ ಶಸ್ತ್ರಾಸ್ತ್ರ ಸರಬರಾಜು ಮಾಡ್ತಾ ಇದ್ದು, ಈ ಪೈಕಿ ಬಾಂಬ್ ಹಾಗೆ ಬುಲೆಟ್ ತಯಾರಿಕೆಗೆ ಬೇಕಾಗಿರುವ ಮೂಲ ವಸ್ತುಗಳನ್ನ ಚೀನಾ ಇದೀಗ Russia ಗೆ ಸಪ್ಲೈ ಮಾಡ್ತಾ ಇದೆಯಂತೆ. ಈ ಬಗ್ಗೆ ಬ್ರಿಟನ್ ವಿದೇಶಾಂಗ ಸಚಿವರು ಆರೋಪವನ್ನ ಮಾಡಿದ್ದಾರೆ. ಈ ವಿಚಾರ ಮತ್ತೊಮ್ಮೆ ಜಾಗತಿಕವಾಗಿ ಕಿಚ್ಚನ್ನ ಹೊತ್ತಿಸಿದೆ. ಇನ್ನು ಯುಕ್ರೇನ್ ಹಾಗೆ Russia ನಡುವೆ ಘೋರ ಯುದ್ಧ ನಡೆಯುವ ಸಮಯದಲ್ಲೇ ಯುರೋಪ್ ದೇಶಗಳು ಭಯದಲ್ಲಿ ನಲುಗಿವೆ. ಯಾವ ಸಮಯದಲ್ಲಿ ಯುದ್ಧ ಮತ್ತೊಂದು ಮಹಾಯುದ್ಧ ಆಗುತ್ತೋ ಎಂಬ ಆತಂಕ ಕಾಡ್ತಾ ಇದೆ. ಯಾಕಂದ್ರೆ ಹಿಂದೆ ಒಂದನೇ ಹಾಗೂ ಎರಡನೇ ಮಹಾಯುದ್ಧ ಆರಂಭ ಆಗಿದ್ದು ಇದೇ ಯುರೋಪ್ ಖಂಡದಲ್ಲಿ. ಈ ನಡುವೆ ಯುದ್ಧವನ್ನು ನಿಲ್ಲಿಸಲು ಪ್ರಯತ್ನವೂ ಆಗಾಗ ನಡೆದ್ರೂ ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಇಷ್ಟೆಲ್ಲದರ ನಡುವೆ ಇದೀಗ ಚೀನಾ ವಿರುದ್ಧ ನ್ಯಾಟೋ ಒಕ್ಕೂಟದ ಪ್ರಮುಖ ದೇಶ ಬ್ರಿಟನ್ ಕೂಡ ಗಂಭೀರ ಆರೋಪವನ್ನ ಮಾಡಿದೆ. ಇದು ಹೊಸ ಬೆಂಕಿ ಹೊತ್ತಿಸಿದೆ. ಸ್ನೇಹಿತರೆ, ಕಳೆದ ಭಾನುವಾರ ಸಂಭವಿಸಿದ ಹೆಲಿಕಾಪ್ಟರ್ ದುರಂತದಲ್ಲಿ Iran ಅಧ್ಯಕ್ಷ Ibrahim Raisi ಮತ್ತು ಅವರ ಸಹೋದ್ಯೋಗಿಗಳು ಮೃತಪಟ್ಟಿದ್ರು. ಅಧ್ಯಕ್ಷರ ಸಾವಿಗೆ ಕಾರಣವಾದ ಹೆಲಿಕಾಪ್ಟರ್ ಅಪಘಾತದ ಕಾರಣಗಳ ಬಗೆಗಿನ ಮೊದಲ ವರದಿಯನ್ನ Iran ಸಶಸ್ತ್ರ ಪಡೆಗಳ ಜನರಲ್ ಸಾಫ್ಟ್ ಬಿಡುಗಡೆ ಮಾಡಿದ್ದಾರೆ. ಆಘಾತದ ಕಾರಣಗಳ ಪರಿಶೀಲನೆಗಾಗಿ ನಿಪುಣರು ಮತ್ತು ತಂತ್ರಜ್ಞರನ್ನು ಒಳಗೊಂಡ ಹಿರಿಯ ತನಿಖಾ ಸಮಿತಿಯನ್ನು ನೇಮಿಸಲಾಗಿತ್ತು. ಸಮಿತಿಯು ಮೊನ್ನೆ ಬೆಳಗ್ಗೆ ಘಟನಾ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದೆ ಅಂತ Iran ಸಶಸ್ತ್ರ ಪಡೆಗಳ ಮುಖ್ಯಸ್ಥರು ಹೇಳಿದ್ದಾರೆ. ಇನ್ನು ವರದಿಯ ಪ್ರಕಾರ ಹೆಲಿಕಾಪ್ಟರ್ ದಾರಿಯುದ್ದಕ್ಕೂ ತನ್ನ ಪೂರ್ವ ನಿರ್ಧರಿತ ಮಾರ್ಗದಲ್ಲಿಯೇ ಸಾಗಿತ್ತು ಮತ್ತು ನಿಗದಿತ ಹಾರಾಟದ ಮಾರ್ಗದಿಂದ ವಿಮುಖವಾಗಿರಲಿಲ್ಲ. ಅಪಘಾತ ಸಂಭವಿಸುವ ಸುಮಾರು ಒಂದೂವರೆ ನಿಮಿಷ ಮೊದಲು ಅಪಘಾತಕ್ಕೀಡಾದ ಹೆಲಿಕಾಪ್ಟರ್ನ ಪೈಲಟ್ ಅಧ್ಯಕ್ಷರ ಬೆಂಗಾವಲು ಪಡೆಯ ಇತರ ಎರಡು ಹೆಲಿಕಾಪ್ಟರ್ಗಳನ್ನು ಸಂಪರ್ಕಿಸಿದ್ರು ಅಂತ ವರದಿ ತಿಳಿಸಿದೆ. ಅಪಘಾತಕ್ಕೀಡಾದ ಹೆಲಿಕಾಪ್ಟರ್ನ ಅವಶೇಷಗಳಲ್ಲಿ ಗುಂಡು ಅಥವಾ ಆ ರೀತಿಯ ವಸ್ತುಗಳ ಯಾವುದೇ ಕುರುಹು ಪತ್ತೆಯಾಗಿಲ್ಲ ಅಂತ ಸುದ್ದಿಸಂಸ್ಥೆಯೊಂದು ವರದಿ ಮಾಡಿದೆ. ಇನ್ನು ಪರ್ವತಕ್ಕೆ ಅಪ್ಪಳಿಸಿದ ನಂತರ ಹೆಲಿಕಾಪ್ಟರ್ಗೆ ಬೆಂಕಿ ಹೊತ್ತಿಕೊಳ್ತು ಅಂತ ವರದಿ ಹೇಳಿದೆ. ಇನ್ನು ದಟ್ಟವಾದ ಮಂಜು ಮತ್ತು ಅತ್ಯಂತ ಕಡಿಮೆ ತಾಪಮಾನಗಳ ಕಾರಣದಿಂದ ಅಪಘಾತ ಸಂಭವಿಸಿದ ದುರ್ಗಮ ಪ್ರದೇಶದಲ್ಲಿ ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ತೀವ್ರ ಅಡ್ಡಿಯಾಯಿತು. ಹೀಗಾಗಿ ಇಡೀ ರಾತ್ರಿ ಶೋಧ ಕಾರ್ಯಾಚರಣೆ ನಡೆಸಬೇಕಾಯಿತು. ಕೊನೆಗೆ ಸ್ಥಳೀಯ ಸಮಯ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಡ್ರೋನ್ಗಳ ಸಹಾಯದಿಂದ ಘಟನೆಯ ನಿಖರವಾದ ಸ್ಥಳವನ್ನು ಗುರುತಿಸಲು ಸಾಧ್ಯವಾಯಿತು ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ವಾಚ್ ಟವರ್ ಮತ್ತು ಹೆಲಿಕಾಪ್ಟರ್ ಸಿಬ್ಬಂದಿಯ ಮಧ್ಯೆ ನಡೆದಂತಹ ಸಂಭಾಷಣೆಯಲ್ಲಿ ಯಾವುದೇ ಅನುಮಾನಾಸ್ಪದ ಅಂಶ ಕಂಡುಬಂದಿಲ್ಲ. ಮತ್ತಷ್ಟು ತನಿಖೆಯ ನಂತರ ಹೆಚ್ಚಿನ ವಿವರಗಳನ್ನು ನೀಡಲಾಗುತ್ತದೆ ಅಂತ ಹೇಳಿದೆ. ಮೂರನೇ ಮಹಾಯುದ್ಧದ ಪರಿಕಲ್ಪನೆಯು ದಶಕಗಳಿಂದ ತೀವ್ರವಾದ ಊಹಾಪೋಹ ಮತ್ತು ಚರ್ಚೆಯ ವಿಷಯವಾಗಿದೆ. ಮೊದಲ ಎರಡು ವಿಶ್ವಯುದ್ಧಗಳ ವಿನಾಶಕಾರಿ ಪರಿಣಾಮಗಳು ಇನ್ನೂ ಹಾಗೇ ಇವೆ. ಹಾಗಾಗಿ ಈಗ ಮತ್ತೊಂದು ದೊಡ್ಡ ಪ್ರಮಾಣದ ಸಂಘರ್ಷದ ಕಲ್ಪನೆಯು ಭಯಾನಕ ಮತ್ತು ಬಲವಾದದ್ದು. ನಾಸ್ಟ್ರಾಡಾಮಸ್ ಮತ್ತು ಬಾಬಾ ವಂಗ ಸೇರಿದಂತೆ ಅನೇಕ ಜ್ಯೋತಿಷಿಗಳು ವರ್ಲ್ಡ್ ವಾರ್ ತ್ರೀ ಬಗ್ಗೆ ಭವಿಷ್ಯವನ್ನು ನುಡಿದಿದ್ದಾರೆ. ಆದರೆ ಅದರ ಸಾಧ್ಯತೆಯು ಅನಿಶ್ಚಿತವಾಗಿ ಉಳಿದಿದೆ. ಆದರೂ ಕೂಡ ಕಾಲ ಕಾಲಕ್ಕೆ ಅಂತಹ ಭವಿಷ್ಯವಾಣಿಗಳ ಬಗ್ಗೆ ಸುದ್ದಿಗಳು ಸಾಮಾಜಿಕ ಮಾಧ್ಯಮ ವೇದಿಕೆಯಲ್ಲಿ ಹೊರಹೊಮ್ಮುತ್ತಲೇ ಇರ್ತವೆ ಮತ್ತು ಹೆಚ್ಚಿನ ಗಮನವನ್ನು ಸೆಳೀತವೆ. ಈಗ ಭಾರತೀಯ ಜ್ಯೋತಿಷಿ ಕುಶಾಲ್ ಕುಮಾರ್ ನುಡಿದ ಭವಿಷ್ಯ ಮಾತ್ರ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿದೆ. ಲಿಂಕ್ಡ್ಇನ್ನಲ್ಲಿ ಹಂಚಿಕೊಂಡ ಮೀಡಿಯಂನಲ್ಲಿನ ಪೋಸ್ಟ್ನಲ್ಲಿ ಕುಮಾರ್ ಅವರು ವರ್ಲ್ಡ್ ವಾರ್ ತ್ರೀ ಕೇವಲ ವಾರಗಳ ದೂರದಲ್ಲಿದೆ ಅಂತ ಹೇಳಿದ್ದಾರೆ. ಅವರ ಲಿಂಕ್ಡ್ಇನ್ ಪ್ರೊಫೈಲ್ನ ಪ್ರಕಾರ ಶ್ರೀ ವಿಶಾಲ್ ಕುಮಾರ್ ಅವರು ವೈದಿಕ ಜ್ಯೋತಿಷಿಯಾಗಿದ್ದಾರೆ. ಅವರು ಭವಿಷ್ಯದ ಘಟನೆಗಳ ಬಗ್ಗೆ ಮುನ್ಸೂಚನೆ ನೀಡಲು ಗ್ರಹಗಳ ಜೋಡಣೆಯನ್ನು ತೋರಿಸುವ ಚಾರ್ಟ್ಗಳನ್ನು ಬಳಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಪಂಚದಾದ್ಯಂತದ ಹಾಟ್ಸ್ಪಾಟ್ಗಳಲ್ಲಿನ ಯುದ್ಧ ಪರಿಸ್ಥಿತಿಗಳಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಚಿಂತಿತವಾಗಿದೆ ಅಂತ ಊಹಿಸಲಾಗಿದೆ. ವಿಶೇಷವಾಗಿ ಮೇ ಎಂಟರ ಸುಮಾರಿಗೆ ಕೊರಿಯಾ, ಚೀನಾ, ತೈವಾನ್, Israel ಮತ್ತು ಇತರರನ್ನು ಒಳಗೊಂಡಿರುವ ಮಧ್ಯಪ್ರಾಚ್ಯದಂತಹ ಯುದ್ಧರಂಗಗಳಲ್ಲಿ ಹೆಚ್ಚಿನ ಸಮರದ ಸಾಧ್ಯತೆ ಇದೆ ಅಂತ ಸೂಚಿಸಲಾಗಿದೆ. ಮಧ್ಯಪ್ರಾಚ್ಯ ಮತ್ತು ಯುಕ್ರೇನ್, Russia, ನ್ಯಾಟೋದ ಸಮರವು ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳಬಹುದು ಅಂತ ಹೇಳಿದ್ದಾರೆ. ಕೆಲವು ದೇಶಗಳಲ್ಲಿ ಆಡಳಿತ ನಡೆಸುವ ಅಧಿಕಾರವನ್ನು ಹೊಂದಿರುವ ಕೆಲವು ವ್ಯಕ್ತಿಗಳು ಪ್ರಮುಖ ಚಿಂತಾಜನಕ ಉದಯೋನ್ಮುಖ ಸನ್ನಿವೇಶವನ್ನು ನಿಭಾಯಿಸಲು ಕಠಿಣ ಮತ್ತು ಕಷ್ಟಕರ ಅಂತ ಕಂಡುಕೊಳ್ಳಬಹುದು. ಕೆಲವರು ಗಂಭೀರವಾಗಿ ಅಸ್ವಸ್ಥರಾಗುವ ಸಾಧ್ಯತೆ ಇದೆ ಅಥವಾ ರಾಜೀನಾಮೆಯನ್ನು ನೀಡಬಹುದು. ರಾಜಕೀಯ ಕ್ಷೇತ್ರದಲ್ಲಿನ ಏರುಪೇರುಗಳನ್ನು ತಳ್ಳಿ ಹಾಕಲಾಗ್ತಾ ಇಲ್ಲ. ಸಣ್ಣದಾಗಿ ದುರ್ಬಲವಾಗಿರುವವರಲ್ಲಿ ಸಮಕಾಲೀನ ಗ್ರಹಗಳ ಚಲನೆಗಳು ಒಟ್ಟಾರೆ ನಿಯಂತ್ರಣವನ್ನು ತೆಗೆದುಕೊಳ್ಳಲು ಸೈನ್ಯವು ಹೆಜ್ಜೆ ಹಾಕಬಹುದು ಅಂತ ಸೂಚಿಸುತ್ತದೆ. ಹೀಗಂತ ಶ್ರೀ ವಿಶಾಲ್ ಕುಮಾರ್ ಅವರು ತಮ್ಮ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಇನ್ನು ಮಂಗಳವಾರ ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಯುದ್ಧವನ್ನ ಪ್ರಚೋದಿಸಲು ಪ್ರಬಲವಾದ ಗ್ರಹಗಳ ಒಂದು ಸಂಯೋಗವನ್ನ ಹೊಂದಿದೆ. ಆದರೂ ಕೂಡ ಜೂನ್ ಹತ್ತು ಮತ್ತು ಇಪ್ಪತ್ತೊಂಬತ್ತು ಸಹ ಇದೇ ರೀತಿಯ ಒಂದು ಪರಿಸ್ಥಿತಿಯನ್ನು ಹೊಂದುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಪಂಚಕುಲ ಮೂಲದ ಶ್ರೀ ಕುಮಾರ್ ಅವರು ಪ್ರಪಂಚದ ಘಟನೆಯನ್ನು ಊಹಿಸುವಂತಹ ಜ್ಯೋತಿಷಿ ಅಂತ ವಿವರಿಸ್ತಾರೆ. ಹೀಗಾಗಿ ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ವೇಗವಾಗಿ ಹರಿದಾಡ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.